ಭಾರತದ ಅಸಾಧಾರಣ ಅತಿಥಿ ಸತ್ಕಾರಕ್ಕೆ ಫಿದಾ ಆದ ಆಸ್ಟ್ರೇಲಿಯಾ ಪ್ರಜೆ. ಆತಿಥ್ಯಕ್ಕಾಗಿ ಭಾರತೀಯರು ವಿಶ್ವ ದಾಖಲೆಗೆ ಅರ್ಹರೆಂದ ವಿದೇಶಿಗ. ಪ್ರವಾಸಿಗನಿಂದ ಭಾರತವನ್ನ ಹೊಗಳಿ ಹೃದಯಸ್ಪರ್ಶಿ ವಿಡಿಯೋ. ಇತ್ತೀಚೆಗೆ ಭಾರತೀಯ ರೈಲಿನ ಫಸ್ಟ್ ಎಸಿ ಕೋಚ್ನಲ್ಲಿ ಪ್ರಯಾಣಿಸಿದ ವಿದೇಶಿ ದಂಪತಿಗಳು ಅದರಲ್ಲಿದ್ದ ಎಲ್ಲಾ ಸೌಕರ್ಯಗಳನ್ನ ಮನಸಾರೆ ಮೆಚ್ಚಿದ ವಿಡಿಯೋವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಾನೇ ವೈರಲ್ ಆಗಿತ್ತು. ಇದೀಗ ಮತ್ತೆ ಅಂಥದ್ದೇ ಒಂದು ವಿಡಿಯೋ ವೈರಲ್ ಆಗುತ್ತಿದ್ದು, ಭಾರತದ ಸಂಸ್ಕೃತಿ ಆಚಾರಗಳಿಗಿರುವ ಮೌಲ್ಯವನ್ನ ಎತ್ತಿ ತೋರಿಸಿದೆ. ಹೌದು, ಇತ್ತೀಚೆಗೆ ಭಾರತಕ್ಕೆ ಬಂದಿದ್ದ ಆಸ್ಟ್ರೇಲಿಯಾದ ಪ್ರವಾಸಿಗರೊಬ್ಬರು ಭಾರತದ ಅಸಾಧಾರಣವಾದ ಆತಿಥ್ಯವನ್ನ ಶ್ಲಾಘಿಸಿ ಹೃದಯಸ್ಪರ್ಶಿ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದ್ದಾರೆ. ಭಾರತ ಇದಕ್ಕಾಗಿ ವಿಶ್ವ ದಾಖಲೆಗೆ ಅರ್ಹವಾಗಿದೆ ಅನ್ನೋ ಅಡಿಬರಹವುಳ್ಳ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, ಅದರಲ್ಲಿ ಪ್ರಸ್ತುತ ಭಾರತದಾದ್ಯಂತ ಪ್ರಯಾಣಿಸುತ್ತಿರುವ ಆಸ್ಟ್ರೇಲಿಯಾದ ಪ್ರವಾಸಿಗ Duncan McNaught ಭಾರತದ ದೇಶದಲ್ಲಿ ತಮಗೆ ಸಿಕ್ಕಿರುವ ಆತಿಥ್ಯದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಭಾರತ ಪ್ರವಾಸ ಸಮಯದಲ್ಲಿ ಗೌರವ್ ಎಂಬ ಭಾರತೀಯ ವ್ಯಕ್ತಿಯನ್ನ ಭೇಟಿಯಾದ ಮೆಕ್ನಾಟ್, ಗೌರವ್ ಅವರು ತಮ್ಮ ಆಹಾರ, ಆನಂದ ಮತ್ತು ಪ್ರಯಾಣದ ಎಲ್ಲ ಅವಶ್ಯಕತೆಗಳನ್ನು ನೋಡಿಕೊಳ್ಳುವ ಮೂಲಕ ಅವರಿಗೆ ಸಂಪೂರ್ಣ ಭಾರತೀಯ ಆತಿಥ್ಯದ ಅನುಭವವನ್ನು ನೀಡಿದ್ದಾರೆ ಎಂದು ಹೇಳಿದ್ದಾರೆ. ಭಾರತೀಯರು ನೀಡುವಂತಹ ಆತಿಥ್ಯ ಜಗತ್ತಿನ ಯಾವ ಮೂಲೆಯಲ್ಲೂ ನೋಡಲು ಸಿಗುವುದಿಲ್ಲ. ನಾನು 3 ದಿನಗಳ ಹಿಂದೆ ಗೌರವ್ ಅವರನ್ನ ಭೇಟಿಯಾದೆ. ಅವರು ನನ್ನನ್ನ ಮನೆಗೆ ಕರೆದೊಯ್ದರು, ನನಗೆ ಒಳ್ಳೆಯ ಊಟ ಹಾಕಿದರು ಅಂತ ಮೆಕ್ನಾಟ್ ತಮ್ಮ ಪ್ರವಾಸದ ಒಂದು ಸಣ್ಣ ನೋಟವನ್ನ ತಾವು ಹಂಚಿಕೊಂಡಿರುವ ವಿಡಿಯೋದಲ್ಲಿ ತೋರಿಸುತ್ತಾ ಹೇಳಿದ್ದಾರೆ. ನಾನು ಅವರ ಕುಟುಂಬದೊಂದಿಗೆ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವರು ನನ್ನನ್ನು ಗೋಲ್ಡನ್ ಟೆಂಪಲ್ಗೆ ಕರೆದೊಯ್ದರು ಮತ್ತು ಈಗ ಅವರು ನನಗೆ ಜೈಪುರಕ್ಕೆ ಬಸ್ ವ್ಯವಸ್ಥೆ ಸಹ ಮಾಡಿದ್ದಾರೆ. ಭಾರತೀಯ ಆತಿಥ್ಯವು ಬೇರೆ ಯಾವುದಕ್ಕೂ ಹೋಲಿಕೆ ಇಲ್ಲ. ಇಂತಹ ಆತಿಥ್ಯಕ್ಕೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಹ ಸಾಕಾಗುವುದಿಲ್ಲ ಅಂತ ಹೇಳಿಕೊಂಡಿದ್ದಾರೆ. ಈ ವಿಡಿಯೋ ತುಂಬಾನೇ ಜನಪ್ರಿಯತೆ ಗಳಿಸುತ್ತಿದ್ದಂತೆ ಹೆಚ್ಚಿನ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಮೆಕ್ನಾಟ್ ಅವರ ಅಭಿಪ್ರಾಯವನ್ನು ಸ್ವಾಗತಿಸಿದ್ದು, ಭಾರತದ ಸಕಾರಾತ್ಮಕ ವಿಚಾರಗಳನ್ನು ಎತ್ತಿ ತೋರಿಸಿದ್ದಕ್ಕಾಗಿ ಶ್ಲಾಘಿಸಿದ್ದಾರೆ. ಇವರ ವಿಡಿಯೋಗೆ ಸಾಕಷ್ಟು ವಿದೇಶಿ ಪ್ರಜೆಗಳು ಕೂಡ ಕಾಮೆಂಟ್ ಮಾಡಿದ್ದು, ನಾನು ಈ ಮಾತನ್ನ ಸಂಪೂರ್ಣವಾಗಿ ಒಪ್ಪುತ್ತೇನೆ. ನಾನು ಇತ್ತೀಚೆಗೆ ಭಾರತಕ್ಕೆ ಹೋಗಿದ್ದೆ ಮತ್ತು ಅಲ್ಲಿ ನಾವು ಅದ್ಭುತವಾದ ಆತಿಥ್ಯವನ್ನು ಸ್ವೀಕರಿಸಿದೆವು. ಅಲ್ಲಿನ ಜನರು ತುಂಬಾನೇ ವಿಶೇಷವಾಗಿದ್ದಾರೆ ಅಂತ ಒಬ್ಬ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಕಾಮೆಂಟ್ ಮಾಡಿದ್ದಾರೆ. ಇನ್ನೊಬ್ಬರು, ಇದು ತುಂಬಾನೇ ನಿಜವಾದ ಮಾತು. ಭಾರತವು ಶ್ರೀಮಂತ ಸಂಸ್ಕೃತಿ, ವೈವಿಧ್ಯಮಯ ಭೂದೃಶ್ಯಗಳು ಮತ್ತು ಅದ್ಭುತ ಜನರನ್ನ ಹೊಂದಿರುವ ಸುಂದರ ದೇಶವಾಗಿರುವುದರಿಂದ ವಾಸ್ತವ ವಿಭಿನ್ನವಾಗಿದೆ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಕಾಲ ಎಷ್ಟೇ ಬದಲಾದರೂ ಭಾರತ ಮಾತ್ರ ತನ್ನ ಮೂಲ ಸಂಸ್ಕೃತಿ, ಆಚಾರ ವಿಚಾರ, ನಂಬಿಕೆಯನ್ನ ಮರೆಯದೆ ಆಧುನಿಕತೆಯೊಂದಿಗೂ ಬೆಸೆದುಕೊಂಡು ಜಗತ್ತಿನ ಇತರ ರಾಷ್ಟ್ರಗಳಿಗೆ ಸವಾಲೆಸೆದು ವೇಗವಾಗಿ ಬೆಳೆಯುತ್ತಿದ್ದು, ವಿಶ್ವವೇ ಭಾರತದತ್ತ ಮುಖ ಮಾಡುವಂತೆ ಮಾಡುತ್ತಿರುವುದಂತೂ ನಿಜಕ್ಕೂ ಶ್ಲಾಘನೀಯ.